ಹತ್ತೆರಡು ವರ್ಷಗಳಿಂದ ಈ ಸಮಸ್ಯೆ ಇದೆ, ನಾನಿಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಒಬ್ಬ ಕ್ಷೇತ್ರ ಶಾಸಕನಾಗಿ ನನ್ನ ಕರ್ತವ್ಯ ಏನ್ ಮಾಡ್ಬೇಕು ಅದನ್ನ ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಜನರ ಕಷ್ಟಕ್ಕೆ ಸ್ಪಂದನೆ ಮಾಡೋಂಥ ಕೆಲಸ ಕೂಡ ನಾನು ಮಾಡಿದ್ದೀನಿ. ಮಳೆ ಬಿದ್ದಂತ ದಿನ ಬೆಳಿಗ್ಗೆ ಐದು ಗಂಟೆಗೆ ನಾನು ಪ್ರತಿ ಮನೆಗೂ ವಿಸಿಟ್ ಮಾಡಿ, ಪ್ರತಿ ಬಡಾವಣೆಗೂ ವಿಸಿಟ್ ಮಾಡಿ ಅವ್ರಿಗೆ ಏನು ಸಹಕಾರ ಕೊಡಬೇಕು, ಅವ್ರಿಗೆ ಊಟದ ವ್ಯವಸ್ಥೆ, ನಾಷ್ಟ ಮತ್ತು ಬೇ ಹಾಲು, ನೀರು ಎಲ್ಲವನ್ನು ಕೂಡ ಕೊಡಲಿಕ್ಕೆ ಕೂಡ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಕೊಡ್ಸಿದ್ದೀನಿ.
ಸರ್, ಮತ್ತೆ ನಿಮ್ಗಿರೋ ಕಾಳಜಿ ಬಿ ಬಿ ಎಂ ಪಿ ಆಫೀಸರ್ಗಳಿಗೆ ಇಲ್ವಾ? ಅಂದ್ರ
ಆಯಿತಾ, ಒಂದು ನಿಮಿಷ ಕೊಡ್ಸಿದ್ದೀನಿ. ಈಗ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಂದಿದ್ದಾರೆ. ನಾನು ಎಲ್ಲವನ್ನು ಕೂಡ ಅವ್ರಿಗೆ ವಿವರವಾಗಿ ತಿಳಿಸಿದ್ದೇನೆ. ಆಯಿತಾ, ಅದನ್ನು ಬೇಗ ಮಾಡಿಕೊಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ.
ಅಲ್ಲ ಸರ್, ಸ್ಥಳ ಪರಿಶೀಲನೆ ಅಂತ ಹೇಳಿ ಬಂದಿದ್ರು, ಆದ್ರೆ ಎಲ್ಲೂ ಕೂಡ ಹೋಗದೆ ಬರೀ ರಸ್ತೆಯಲ್ಲಿ ಒಂದು ನಾಲ್ಕು ಹೆಜ್ಜೆ ನಡೆದು ಮತ್ತೆ ಎ ಸಿ ಬಸ್ಸಲ್ಲಿ ವಾಪಸ್ ಹೋಗಿದ್ರ.
ಸರ್, ಈಗ ಇಲ್ಲಿ ಎಷ್ಟು ಹಾನಿ
ಅಲ್ಲ ಅಲ್ಲ,
ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಆಗಿದೆ ತಮಗೂ ಕೂಡ ಗೊತ್ತು ಸರ್.
ಗೊತ್ತು, ಎಷ್ಟು
ಗೊತ್ತಿದೆ ಗೊತ್ತಿದೆ.
ಇಲ್ಲಿನ ವಾಸ್ತವ ಸ್ಥಿತಿ ತಿಳಿಸ್ಕೊಡುವಂತ ಪ್ರಯತ್ನಗಳಾಗ್ಲಿಲ್ಲ.
ದಿವಸದಿಂದ ನೀರು ತುಂಬಿಕೊಂಡಿದೆ ಆಗ್ತಾ ಇದೆ
ನಿಮ್ಮ ಕ್ಷೇತ್ರದ ಜನನೇ ಇರ್ರಿ ಮಾತು.
ಇಲ್ಲ ಇಲ್ಲ, ಇದು ಎರಡು ಅಲ್ಲಿ ಕೂಡ ಬಂದಿದೆ.
ಸರ್. ಅವ್ರು ಮಾತಾಡ್ತಾರೆ, ಸುಮ್ನೆ ಇರಿ.
ಎಲ್ಲಿ ಈ ಸ್ಟಾಮ್ ಔಟ್ ಡ್ರೈನ್ ಬ್ರಿಡ್ಜ್ ಹತ್ರ ಅಲ್ಲಿ ಕೂಡ ಕೂಡ ನಾನು ಅಲ್ಲಿಂದನೂ ಕೂಡ ನಾನು ಕ ವಿವರವಾಗಿ ಹೇಳ್ಕೊಂಬಂದಿದ್ದೀನಿ. ಅವ್ರಿಗೆ ಎಲ್ಲೋ ಒಂದು ಕಡೆ ಗುತ್ತಿಗೆದಾರರಿಗೆ ಬಿಲ್ಲನ್ನು ಕೊಟ್ಟಿರಲಿಲ್ಲ ಅನ್ನೋದು ಅವರು ನನ್ನ ಗಮನಕ್ಕೆ ತಂದಿದ್ದಾರೆ. ಅದನ್ನು ಅವ್ರ ಗಮನಕ್ಕೂ ತಂದಿದ್ದೇನೆ.
ಅಲ್ಲ ಸರ್, ಪರಿಶೀಲನೆಗೆ ಅಂತ ಬಂದವರು ಜನರ ಪ್ರಶ್ನೆಗೆ ಉತ್ತರ ಕೊಡೋದಾಗ್ಲಿ ಅಥವಾ ಸ್ಥಳ ಪರಿಶೀಲನೆ ಕೂಡ ಮಾಡ್ಲಿಲ್ಲ.
ಹಾಂ,
ಬಂದ್ರು, ಎ ಸಿ ಬಸ್ ಅಲ್ಲಿ ಇಳಿದ್ರು, ನಾಲ್ಕು ಹೆಜ್ಜೆ ಇಟ್ರು, ಮತ್ತೆ ವಾಪಸ್ ಹೋದ್ರು. ಇಲ್ಲಿ ನಾಲ್ಕೈದು ದಿವಸದಿಂದ ನೀರ್ ತುಂಬಿಕೊಂಡಿತ್ತು.
ಸರ್, ಒಂದ್ ಕಡೆ ರೆಡ್ ಕಾರ್ಪೆಟ್ ಹಾಕ್ತೀರಿ, ಇನ್ನೊಂದು ಕಡೆ ಎ ಸಿ ಬಸ್ ಇಳಿಯಕ್ಕೆ ಆಗಂಗಿಲ್ಲ, ಜನರ ಸಮಸ್ಯೆ ಕೇಳಂಗಿಲ್ಲ, ಜನರ ಆಕ್ರೋಶ ಇದು.
ಸಿಎಂ ಬರ್ತಾರೆ ಅನ್ನೋ ಕಾರಣಕ್ಕೆ. ಹೌದು, ಬರ್ತಾರೆ. ಹಾ, ಅಲ್ಲ ಸರ್, ಇಲ್ಲಿ ಪರಿಸ್ಥಿತಿ
ಅಲ್ಲ, ಜನರ ಆಕ್ರೋಶ ಇದ್ದೇ ಇದೆ, ಪಾಪ ಅವ್ರಿಗೆ ನೋವು ಆಗಿದೆ. ಕಳೆದ ಹತ್ತೆರಡು ವರ್ಷಗಳಿಂದ ಮಳೆ ಬಂದಂಥ ಸಂದರ್ಭದಲ್ಲಿ ಸತತವಾಗಿ ನೋವನ್ನು ಅನುಭವಿಸ್ತಾ ಇದ್ದಾರೆ. ಅದು ನನಗೂ ಗೊತ್ತಿದೆ. ಬಟ್ ಏನು ಮಾಡೋದು, ಸಹಕಾರ ಸಹಕಾರಗಳು
ಅಲ್ಲ ಸರ್, ಮೂರ್ನಾಲ್ಕು ದಿನದ ದಿನ ಹಿಂದಿನ ಪರಿಸ್ಥಿತಿ ಏನು ಅಂತ ನಿಮಗೆ ಗೊತ್ತು.
ಸರ್,
ನಾನು
ಎ ಸಿ ಬಸ್
ಏ ನಿಮ್ಮ ವಲಯದ
ಸತತವಾಗಿ
ಅವಶ್ಯಕತೆ ಇತ್ತ ಸ್ಥಳದ ಪರಿಶೀಲನೆಗೆ?
ಸರ್ ನಿಮ್ಮ ವಲಯದ ಬಿ ಬಿ ಎಂ ಪಿ ಅಧಿಕಾರಿಗಳು ನಿಮ್ಮ ಮಾತು ಕೇಳಂಗಿಲ್ಲ ಅಂತೆ. ಕೇಳಿದ್ರೆ ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾ ಇರ್ಲಿಲ್ಲ. ನೀವು ವಾಕ್ ಮಾಡ್ತೀರಿ, ಬರ್ತೀರಿ, ಸ್ಥಳ ಪರಿಶೀಲನೆ, ಅಧಿಕಾರಿಗಳಿಗೆ ಯಾಕಿಲ್ಲ ಕಾಳಜಿ?
ಅಧಿಕಾರಿಗಳು ಕೂಡ ನಾನು ಸೂಚನೆ ಕೊಟ್ಟಿದ್ದೇನೆ. ಅವ್ರಿಗೆ ಏನೇನು ಸಹಕಾರ ಕೊಡಬೇಕು, ಅವ್ರಿಗೆ ಯಾವ ರೀತಿ ತಗೊಂಡೋಗಿ ಒಳ್ಳೆ ರೂಮ್ಸ್ ಮಾಡಿ ಒಳ್ಳೆ ರೂಮಲ್ಲಿ ಇಟ್ಟು ಅವ್ರಿಗೆ ಊಟದ ವ್ಯವಸ್ಥೆ, ಅವ್ರಿಗೆ ಕಾಫಿ ಗೀಫಿ ಎಲ್ಲವನ್ನು ಕೂಡ ಮಾಡ್ತಾಯಿದ್ದಾರೆ.
ಸರ್, ಈಗ ಅವ್ರು ಕೇಳ್ತಿದ್ದಾರೆ ಉತ್ತರ ಕೊಡಿ ನಮ್ಗೆ ಅಂತ ಹೇಳಿ.
ಏ ಸುಮ್ಮನೆ ಇರಮ್ಮ ನೀವು.
ಈಗ ಆ ಏರಿಯಾ ಜನ ಕೇಳ್, ನಿಮ್ಮ ಕ್ಷೇತ್ರ ಜನ ಕೇಳ್ತಿದ್ದಾರೆ
ನೋಡಿ, ಅವ್ರ ಕಷ್ಟ ನನಗೆ ಗೊತ್ತಿದೆ. ಹಂಗಾಗಿ ನಾನು ದಿನನಿತ್ಯ ಅವ್ರ ಜೊತೆಗಿರೋನು. ಅವ್ರೀಗ ನೋಡಿ, ಟೋನಿ ಅವರಿದ್ದಾರೆ, ಇವರು ಶಿರಡಿ ಸಾಯಿ ದೇವಸ್ಥಾನದ ಸಮಿತಿ ಅಧ್ಯಕ್ಷರಿದ್ದಾರೆ. ಸೊ ಎಲ್ಲರೂ ಕೂಡ ನನಗೆ ಗೊತ್ತಿರ್ತಕ್ಕಂಥದ್ದು. ನಾನು ಇವತ್ತಿಂದ ನೋಡೋದಲ್ಲ, ಆಗಿದೆಯಾ ಸ್ವಲ್ಪ
ಸರ್, ಎಲ್ರು ಇದ್ರೂನು
ಸರ್.
ಆಗಿರ್ತಕ್ಕಂಥದ್ದು ನಾನು ಒಪ್ಕೊತಾ ಇದ್ದೀನಿ.
ಏನ್ ಪ್ರಯೋಜನ ಆಗ್ತಾ ಇದೆ ಸರ್?
ಪ್ರತಿ ಬಾರಿ ಶಾಶ್ವತ ಪರಿಹಾರ ಮಾಡ್ತೀವಿ ಮಾಡ್ತೀವಿ ಅಂತ ಭರವಸೆ ಕೊಡ್ತಾ ಇದ್ದೀರಾ, ತಾತ್ಕಾಲಿಕ ಪರಿಹಾರ ಆಗ್ತಾ ಹಿಂದ್ಗಡೆ ರೈಲ್ವೆ ಟ್ರ್ಯಾಕ್ ತೆಗೆದ್ರೆ ಹೋಗುತ್ತೆ ಅನ್ನೋದು ಆ ಒಂದು ಅಲಳಿದೆ ಮನ್ ಜನರದು.
ಅದಕ್ಕೆ ಆ ಕೆಲಸನ ನಾನು ಹಿಂದಿನ ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ, ಬಸವರಾಜ ಬೊಮ್ಮಾಯಿಯವರಿದ್ದಂಥ ಸಂದರ್ಭದಲ್ಲಿ ಅದನ್ನು ಅನುಮೋದನೆ ಮಾಡಿಸಿದೆ. ಮಾಗಿ ಕಾಮಗಾರಿ ಕೂಡ ಸ್ಟಾರ್ಟ್ ಆಗಿದೆ. ಬೇಕಾದ್ರೆ ಕೇಳಿ, ಸ್ಥಳ ಒಂದು ಹತ್ತು ಸರಿ ನಾನು ಹೋಗಿದ್ದೇನೆ ಆ ಸ್ಥಳಕ್ಕೆ.
ಹತ್ತು ಸ- ಹತ್ತು ಹತ್ತು ಬಾರಿ ಅಲ್ಲಿ ವಿಸಿಟ್ ಮಾಡಿದ್ದೀನಿ.
ಸರ್, ಮಳೆಗಾಲಕ್ಕೆ ಮುಂಚೆ
ಒಂದು ನಿಮಿಷ ಏಳು ಗಂಟೆ ಕೇಳಬೇಕು. ಹತ್ತು ಬಾರಿ ವಿಸಿಟ್ ಮಾಡಿ ಕಾಮಗಾರಿ ನಡೀತಾ ಇದೆ ನಡೀತಾ ಇದೆ ಕಾಮಗಾರಿ ಎಲ್ಲೋ ಒಂದು ಕಡೆ ಅವರು ಒಂದು ಹಂತಕ್ಕೆ ಮಾಡಿದ್ದಾರೆ, ಅವ್ರಿಗೆ ಹಣ ಪಾವತಿ ಮಾಡಬೇಕಾಗಿ ಮಾಡಿರಲಿಲ್ಲ. ಸೊ ಈಗ ನಾನು ಆಯುಕ್ತರ ಹತ್ರ ಕೂಡ ಹಲವಾರು ಬಾರಿ ಫೋನ್ ಮುಖೇನ ಮಾತಾಡಿದೆ. ಈಗ ನಾನು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಾನು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದೆ, ಡಿ ಉಪಮುಖ್ಯಮಂತ್ರಿಗಳು ಪ್ರಸ್ತಾಪ ಮಾಡಿದೆ. ಕೂಡಲೇ ಹಣ ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಹಣ ರಿಲೀಸ್ ಮಾಡಿದ್ರೆ ಆ ಕೆಲಸ ಮಾಡಿದ್ರೆ ಈ ಸಮಸ್ಯೆ ಇದಾಗ್ತದೆ.
ಇರಿ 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 ಸರ್, ಒಂದ್ ನಿಮಿಷ ಇರಿ ಅಲ್ಲೇ
ಸೊ ಹಂಗಾಗಿ ಅದಾದರೆ ಮಾತ್ರ ಇದು ಸಾಧ್ಯ. ನಾನು ಅವ್ರಿಗೆ ಸುಳ್ಳು ಹೇಳಿ ಹೋಗುವಂಥದ್ದು ಹೆಸರಿಲ್ಲ. ಯಾಕಂದರೆ ಟೋನಿ ಅವ್ರಿಗೆ ಇವರೆಲ್ಲ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಗೊತ್ತಿದೆ.
ಸರ್, ಒಂದ್ ನಿಮಿಷ
ಅವ್ರು ಯಾವುದೇ ಸಂದರ್ಭದಲ್ಲಿ ಬಂದಾಗ ಕೂಡ ನಾನು ಅವ್ರ ಕಷ್ಟಕ್ಕೆ ಸ್ಪಂದನೆ ಮಾಡಿದ್ದೀನಿ, ಅವ್ರಿಗೆಲ್ಲರಿಗೆ ಸಹಕಾರ ಕೊಟ್ಟಿದ್ದೀನಿ.
ಒಂದ್ ನಿಮಿಷ ಸರ್. ಸಿ ಎಮ್ಗೆ ಅದೇ ನಾನು ರಿಕ್ವೆಸ್ಟ್ ಮಾಡಿದೆ, ಎಮ್ ಎಲ್ ಎ ಸಾಹೇಬ್ರು ಏನ್ ಮಾಡೋಕ್ಕಾಗುತ್ತೆ, ಯಾರು ಏನ್ ಮಾಡೋಕ್ಕಾಗುತ್ತೆ, ನೀವು ಬಿಡುಗಡೆ ಮಾಡ್ಬೇಕಲ್ಲ ದುಡ್ಡು, ಅವ್ರು ಮೂರುವರೆ ಕೋಟಿ ಬರಬೇಕು, ಯಾಕೆ ನೀವು ದುಡ್ಡು ಮಾಡಿಲ್ಲ ಅಂತ ಕೇಳಿದ್ರು.
ಹಾಂ, ಅದು ಸಮಸ್ಯೆ ಆಗಿದೆ.
ಅದೇ ಸಿ ಎಂ ಹೇಳಿದ್ರು.
ಸರ್. ಈಗ ಇರಿ ಇರಿ ಇರಿ, ಕ್ಯಾಮರಾ ರೋಲ್ ಇರುತ್ತೆ, ಒಂದ್ ನಿಮಿಷ.
ಊರು ಕೂಡ ಅಸೋಸಿಯೇಷನ್
ಹೌದು ಸರ್, ಮಾತಾಡಿ, ಕ್ಯಾಮ್ರಾ ಹೋಗ್ತಾ ಇರುತ್ತೆ.
ಅದು ನಾನು ಹೇಳೋಕ್ಕಾಗಲ್ಲ, ನಾನು ಆ ವಿಚಾರನ ಹೇಳೋಕ್ಕಲ್ಲ, ಅದು ಅವ್ರಿಗೆ ಅವರ ವಿವೇಚನೆ ಬಿಟ್ಟಿರ್ತಕ್ಕಂಥದ್ದು.
ಹಿಂದೆ ಅಲ್ಲ, ಎರಡು ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಸರ್ ಎರಡು ದಿನದ ಹಿಂದೆ ಸ್ಥಳದ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತ ಗೊತ್ತು.
ಹೆಣ್ಮಕ್ಳು ಮಾತಾಡ್ತಿದ್ದಾರೆ, ಇವ್ರು ಮಧ್ಯ ಮಧ್ಯದಲ್ಲಿ
ಎ ಸಿ ಬಸ್ ಅವಶ್ಯಕತೆ ಇತ್ತ ಸರ್ ವೀಕ್ಷಣೆಗೆ?
ಸರ್?
ಎ ಸಿ ಬಸ್ ಅವಶ್ಯಕತೆ ಇತ್ತ ಈ ಜಾಗಕ್ಕೆ ಬರೋದಕ್ಕೆ?
ಈಗ ಈಗ ಅವರು ಇಡೀ ಬಸ್ಸಲ್ಲೇ ಬರ್ಬೇಕಲ್ಲ, ಇನ್ನೆಂತ ಬರ್ಬೇಕು?
ಸರ್ ಅಟ್ಲೀಸ್ಟ್ ಕ್ಷೇತ್ರದ ಶಾಸಕರಿದ್ದೀರಿ, ಕ್ಷೇತ್ರ ಜನರ ಸಮಸ್ಯೆ ಏನ್ ಅನ್ನೋದು ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅವರ ಪರವಾಗಿ ಆದ್ರೂ ಕರ್ಕೊಂಡು ಹೋಗ್ಬೇಕಾಗಿತ್ತು ಅಂತೇಳಿ ಕ್ಷೇತ್ರ ಜನರದ ಆಶಯ.
ಒಂದು ನಿಮಿಷ, ಅವ್ರು ಬರಿಲ್ಲ ನಾನು ಹೆಂಗೆ ಕೈ ಹಿಡ್ದು ಎಳ್ಕೊಂಡು ಹೋಗತ್ತದ?
ಆಗ್ತಾ ಇಲ್ಲ,
ಈಗ ಒಂದು ನಿಮಿಷ, ನಾನು ಅವ್ರನ್ನ ಕೈ ಹಿಡಿದು ಕರ್ಕೊಂಡು ಹೋಗುವಂಥದ್ದು ಅಲ್ಲ.
ಬರಲ್ಲ ಅಂದ್ರ ಸರ್ ಅವರು? ಅಲ್ಲ, ಬರಲ್ಲ ಅಂದ್ರ
ಈಗ ನನ್ನದೇ ಬೇರೆ ನನ್ನದೇ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡಿದ್ದೀನಿ. ಹಂಗಾಗಿ ನಾನು ಎಲ್ಲೋ ಒಂದು ಕಡೆ ಅವ್ರ ಜೊತೆ ಎಲ್ಲಿ ಗಂಟೆ ಬರ್ತಾರೆ ಅಲ್ಲಿ ಗಂಟೆ ಹೋಗಿದ್ದೀನಿ. ಅವ್ರು ಬರಲಿಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗ್ತದೆ ಅದಕ್ಕೆ? ಅದನ್ನ ಅಲ್ಲ, ಅದು ನಾನು ಅವ್ರನ್ನೇ ಕೇಳಬೇಕು ಯಾಕೆ ಬಂದಿಲ್ಲ
ಅಲ್ಲ, ನೀವು ಕೇಳಿದ್ರ ಸರ್ ಬರ್ತಿದ್ದಂಗೆ ಬನ್ನಿ ಸರ್ ಅಂತ ಕೇಳಿದ್ರ
ಸರ್. ಬರ್ತಾ ಇದೀವಿ ಎಲ್ಲ ಹೇಳಿದರೆ ಮತ್ತೆ ಅವರು ಎರಡು ಸರಿ ಬಂದಿದ್ದಾರೆ, ಹಿಂದಿನ ಮುಖ್ಯಮಂತ್ರಿಗಳಿದ್ದಾಗೂ ಕೂಡ ಬಂದಿದ್ದಾರೆ. ಹಂಗಾಗಿ ಅವ್ರಿಗೆ ಗೊತ್ತಿದೆ. ಹಂಗಾಗಿ ಮತ್ತೆ ಮತ್ತೆ ಏನು ಅಂತೇಳಿ ಹೋಗಿದ್ದಾರೆ ಅಷ್ಟೇ.
ಓಕೆ ಸರ್, ಮಳೆಗಾಲಕ್ಕೆ ಮುಂಚೆನೆ ಈ ರೀತಿ ಆಗಿದೆ.
ನಾನು ಹೇಳ್ಬಿಟ್ಟೆ ಅವ್ರಿಗೆ ಸುಳ್ಳು ಹೇಳೋಕ್ಕಾಗಲ್ಲ, ಮತ್ತೆ ಮತ್ತೆ ನಾನು ಸುಳ್ಳು ಹೇಳೋಂಥ ಪರಿಸ್ಥಿತಿಗೆ ಹೋಗಲ್ಲ. ನಾನು ಏನು ಹೇಳಿದ್ದೀನಿ, ಮುಂದಿನ ಮಳೆಗಾಲ ಬರೋದ್ರೊಳಗಡೆ ನಿಮ್ಮ ಪರಿಸ್ಥಿತಿ ನಿವಾರಿಸುವಂಥ ಕೆಲಸ ಮಾಡ್ತೀನಿ. ಅವತ್ತೇನಾದರೂ ಆಗಿಲ್ಲ ಅಂದಾಗ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ. ಇಷ್ಟು ಹೇಳ್ತೀನಿ. ಹಾಂ, ಇಷ್ಟು ಹೇಳಬಲ್ಲೆ ಅಷ್ಟೇ ನಾನು.
ಸರ್?
ಈಗ ಹಾಂ
ಯಾಕಂದ್ರೆ ಸರ್ ನಿಮ್ ಮೇಲೆ ತುಂಬಾ ಗೌರವ ಇದೆ ಕ್ಷೇತ್ರ ಜನರಿಗೆ. ಪದೇ ಪದೇ ಆ ಸಮಸ್ಯೆಗಳು ಆಗೋದು ಬೇಡ, ಇದು ಮೂರನೇ ಸಲ ಆಗ್ತಿರೋದು.
ನೋಡಿವ್ರೇ, ಒಂದು ನಿಮಿಷ, ಒಂದೇ ಒಂದು ನಿಮಿಷ.
ಇರ್ರಿ ಮಾತಾಡ್ತಾರೆ ಶಾಸಕರು.
ಈಗ ಈ ಕೆಲಸ ಯಾವತ್ತೋ ಮುಗಿಬೇಕಾಗಿತ್ತು, ಯಾಕೆ ಮುಗಿಲ್ಲ ಅಂತಂದರೆ ಎಲ್ಲೋ ಒಂದು ಕಡೆ ಅನುದಾನದ ಕೊರತೆ ಇರೋದ್ರಿಂದ, ಅನುದಾನ ಕೊಡದೇ ಇರೋದ್ರಿಂದ ಅದು ವಿಳಂಬ ಆಗಿದೆ. ಇಲ್ಲಾಂದರೆ ಬೇಗ ಮುಗಿಬೇಕಾಗಿತ್ತು, ಮುಗ್ದಿಲ್ಲ. ಸೊ ಹಂಗಾಗಿ ಅದು ಅದರಿಂದ ಆಗಿದೆ. ಈಗ ಅವರು ಒಪ್ಕೊಂಡು ಹೋಗಿದ್ದಾರೆ. ಒಪ್ಕೊಂಡು ಹೋದ್ಮೇಲೆ ಏನು ಮಾಡ್ತಾರೆ ಅಂತ ನೋಡಿ ಆಮೇಲೆ then will take a decision.
ಇವಾಗ ಇವಾಗ ಲಾಸ್ಟ್ ಡೇಟ್ ಲಾಸ್ಟ್ ಡೇಟ್ ಯಾವಾಗ ಕೆಲಸ ಮುಗುತ್ತೆ? ಲಾಸ್ಟ್ ಡೇಟ್ ಈ ಈ ಮಳೆಕಾಲಲ್ಲೇ ಮುಗಿಸ್ತಾರೆ ಸರ್?
ಸುಮ್ಮನೆ ಪಾಲ್ಸ್ ಹೇಳಕ್ಕಾಗಲ್ಲ ನಿನಗೆ ನಿನಗೆ.
ಆಗಲ್ಲ, ಆಗಲ್ಲ, ಆಗಲ್ಲ. ಸಮ್ಮರ್ ಸೀಸನ್ ಅಲ್ಲೇ
ನೋ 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 ಹಲೋ, ಒಂದ್ ನಿಮಿಷ ಏಳು ಗಂಟೆ ಕೇಳಿ, ನೀವು ಸರಿಯಾಗಿ ತಿಳ್ಕೊಳ್ರಿ ಫಸ್ಟು.
ಈ ಸಮ
ಈ ಈ ಮಳೆಗಾಲ ಅಲ್ಲ, ಈ ಮಳೆಗಾಲ ಅಲ್ಲ, ಇರಪ್ಪ, ಈ ಮಳೆಗಾಲ ಅಲ್ಲ, ಈ ಮಳೆಗಾಲದಲ್ಲಿ ಮುಗಿಯೋಕ್ಕಾಗಲ್ಲ. ಯಾಕಂದ್ರೆ ಆ ಬಾಕ್ಸ್ ಎಲ್ಲ ಪುಷ್ ಮಾಡಬೇಕು, ಅದು ತುಂಬ ಕಷ್ಟ ಇದೆ. ಮಳೆನಲ್ಲಿ ಆ ಬಾಕ್ಸ್ ಪುಷ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಟ್ರೈನ್ಸು ಸಾಕಷ್ಟು ಟ್ರೈನ್ಗಳು ಡೈಲಿ ಹೋಗ್ತಾ ಇರ್ತದೆ. ಸೊ ಹಂಗಾಗಿ ಆ ಬಾಕ್ಸ್ ಪುಷ್ ಮಾಡಬೇಕಾದ್ರೆ you have to ನಮಗೆ ಬೇಸಿಗೆ ಬೇಕು, ಅಂದರೆ ವೆಟ್ ಇದು ಇದು ಮಳೆ ಇರಬಾರ್ದು.
ಮುಂದಿನ ವರ್ಷದ ಮಳೆಗಾಲದ ಒಳಗಡೆ ಎಲ್ಲ ಕ್ಲಿಯರ್ ಆಗುತ್ತೆ.
ಒಂದು ನಿಮಿಷ, ಮುಂದಿನ ವರ್ಷದ ಮಳೆ ಬರೋಷ್ಟ್ರೊಳಗಾಗಿ ಈ ಏನು ಪರಿಸ್ಥಿತಿ ಇದೆ ಸಂಪೂರ್ಣವಾಗಿ ಆಗಿಲ್ಲ ಅಂದರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ.
ಸೆಕೆಂಡ್ ಆಪ್ಷನ್ ಏನಿದೆ? ಸೆಕೆಂಡ್ ಆಪ್ಷನ್ ಅದು ವೆಂಟ್ ಮಾಡ್ತಾರಲ್ಲ, ಸೆಕೆಂಡ್ ಆಪ್ಷನ್ ಸೆಕೆಂಡ್ ಆಪ್ಷನ್
ಆ ವೆಂಟ್ ಮಾಡಿದ್ರೆ ಇಲ್ಲಿ ಈ ಸಮಸ್ಯೆ ಇರಲ್ಲ.
ಪರಿಹಾರ ಕೊಟ್ರು ಲಕ್ಷ ಲಕ್ಷ ಅಂತೇಳಿ, ಬರೀ ಹತ್ತು ಸಾವಿರ ರೂಪಾಯಿ ಕೊಟ್ರು, ಇನ್ನೊಬ್ರಿಗೆ ಒಂದ್ ರೂಪಾಯಿ ಸರ್, ಒಂದ್ ರೂಪಾಯಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಅಲ್ಲ ಅಲ್ಲ ಅಲ್ಲ, ಒಂದೇ ಒಂದು ನಿಮಿಷ. ಅದು ಯಾಕೆ ಆಗ್ತಾ ಇದೆ ಈ ಫ್ಲಡ್ಡು ಅಂತಂದರೆ, ಅಲ್ಲಿ ಒಂದು ನಿಮಿಷ, ಅಲ್ಲಿ ಏನಾಗ್ತದೆ, ಯಲಹಂಕ ಆ ಕಡೆ ಹೆಬ್ಬಾಳ ಎಲ್ಲ ನೀರು ಇಲ್ಲಿ ಬರ್ತದೆ ಒಂದು. ಈ ಕಡೆ ಸರ್ವಜ್ಞ ನಗರ, ಸಿ ವಿ ರಾಮನ ಏ ಇರಪ್ಪ, ಸರ್ವಜ್ಞ ನಗರ, ಸಿ ವಿ ರಾಮನಗರ ಎಲ್ಲ ನೀರು ಇಲ್ಲೇ ಬರ್ತದೆ. ಈ ನೀರು ಸರಿಯಾಗಿ ಪಾಸ್ ಆಗದೆ ಹೋದ್ರಾಗ ಏನಾಗ್ತದೆ, ಬ್ಯಾಕ್ ಆಗಿ ಇಲ್ಲಿ ಈ ಜನಗಳಿಗೆಲ್ಲ ತೊಂದರೆ ಆಗ್ತದೆ. ಅಲ್ಲಿ ವೆಂಟ್ಗಳನ್ನ ಅದಕ್ಕೋಸ್ಕರನೇ ಕಳೆದ ಸರಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವರು ಮಣ ಇಷ್ಟುದ್ದ ನೀರಲ್ಲಿ ಕೂಡ ಅಲ್ಲಿ ಗಂಟ ಬಂದರು. ಬಂದು ನೋಡಿ ಪಾಪ ಇಮ್ಮಿಡಿಯೇಟ್ಲಿ ಸ್ಯಾಂಕ್ಷನ್ ಮಾಡಿ ಸುಮಾರು ಹದಿನಾರು ಹದಿನೇಳು ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಟೆಂಡರ್ ಆಗಿ ಕಾಮಗಾರಿ ನಡೀತಾ ಇದೆ. ಆ ಕಾಮಗಾರಿ ಪೂರ್ಣ ಆದ್ರೆ ಮಾತ್ರ ಇವ್ರಿಗೆ ರಿಲೀಫ್, ಇಲ್ಲಾಂದ್ರೆ
ಸರ್, ನೀ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಇವಾಗ ಏನ್ ಹೇಳಿದಾರೆ ಗೊತ್ತಾ? ಹೋಗಮ್ಮ ನಿನ್ ಕೆರೆಲ್ಲ ಮನೆ ಕಟ್ಟಿದ್ದಾರೆ.
ಅದೇನು ಮಾತಾಡ್ತಾರೆ.
ಅವ್ರು ಏನ್ ಹೇಳಿದಾರೆ ಇವಾಗ? ಕೆರೆಯಲ್ಲಿ ಮನೆ ಕಟ್ಟಿದ್ದಾರೆ ಹೇಳಿದ್ದಾರೆ ಅಲ್ಲ, ಅದಕ್ಕೆ ಅದಕ್ಕೆ ಏನ್ ಮಾಡ್ಬೇಕು? ಅದಕ್ಕೆ ಅದಕ್ಕೆ ಏನ್ ಮಾಡ್ಬೇಕು?
ರಾಜು.
ಆ?